Chandan Shetty ಅಂದಾಗ ಅವ್ರ ಮೇಲೆ ಸುಮಾರು ಜನ ಪ್ರೀತಿನೂ ಇದೆ, ಅದೇ ಥರ ಕಂಪ್ಲೇಂಟ್ಸು ಇದೆ. ಅವ್ರು ರ್ಯಾಪರ್ ಅಂತ ಕೆಲವರು ಅಂತಾರೆ, ಕೆಲವರು ಇಲ್ಲ ಅವರು ನಾರ್ಮಲ್ ಮ್ಯೂಸಿಕ್ ಡೈರೆಕ್ಟ್ರು ಆ ಸ್ಟೈಲ್ ಅಂತಾರೆ, ರ್ಯಾಪಿಂಗೇ ಬೇರೆ ಥರ, ಬಟ್ ಚಂದನ್ ಶೆಟ್ಟಿ ಮಾಡೋದೇ ಬೇರೆ ಥರ ಅಂತ ಹೇಳ್ತಾರೆ. ಸೊ ನಿಮ್ಮ ಒಂದು ಅಭಿಪ್ರಾಯ, ಯಾಕೆಂದರೆ ಅವ್ರ ಜೊತೆ ಹತ್ತು ವರ್ಷದಿಂದ ಒಡನಾಟದಲ್ಲಿದ್ದೀರಾ, ಅವ್ರ ಮ್ಯೂಸಿಕ್ ಕೇಳಿದ್ದೀರಾ, RAP ಸಿಂಗಿಂಗ್ ಮತ್ತು RAP ಸಾಂಗ್ಗಳ ಬಗ್ಗೆ ಪರಿಚಯ ನಿಮಗಿದೆ. ನಿಮ್ಮ ಪ್ರಕಾರ ಚಂದನ್ ಶೆಟ್ಟಿ ರ್ಯಾಪರ್ ಅಥವಾ ಹಿಪ್ ಹಾಪರ್, ಹಿಪ್ ಹಾಪ್ ಸಾಂಗ್ ಮಾಡೋ ಒಂದು ಜಾನರ್ ಸೇರಿದವರು?
ಚಂದನ್ ಶೆಟ್ಟಿ ಅವರು ಎಂಟರ್ಟೈನರು. ಸೊ ಅವರು ಬೇಸಿಕ್ಲಿ ಮ್ಯೂಸಿಕ್ ಕ್ರಿಯೇಟ್ ಮಾಡ್ತಾರೆ. ಸೊ ರ್ಯಾಪರ್ ಅಂದರೆ ಅವ್ರು RAP ಮಾಡಿ ತೋರಿಸಿದ್ದಾರೆ, RAP ಮಾಡಿದ್ದಾರೆ, ಹಿಪ್ ಹಾಪು ಮಾಡಿದ್ದಾರೆ. ಈಗ ಈಗ ಏನಾಗಿದೆ, ಅದು ಬೇರೆ ಜಾನರ್ಗೆ ಹೋಗಿದೆ. It's more into pop culture ಈಗ ಅವ್ರು ಮಾಡ್ತಾ ಇರೋದು. So he's not competing as a underground rapper. ಅದಕ್ಕೆ ಕೆಲವು ಜನ ಏನು ಅಂತಾರೆ, ಓ ಅವರು ರ್ಯಾಪರೇ ಇಲ್ಲ, ಇದು ರ್ಯಾಪೇ ಇಲ್ಲ. ಅವ್ರು ಹೇಳ್ತಾ ಇಲ್ಲ ನಾನು RAP ಮಾಡ್ತಾ ಇದ್ದೀನಿ, ಇದು ಅಂಡರ್ಗ್ರೌಂಡ್ ರ್ಯಾಪು, ಬನ್ನಿ ನಿಮಗೆ ಒರಿಜಿನಲ್ RAP ತೋರಿಸ್ತೀನಿ ಅಂತ. ಅವರು ಮ್ಯೂಸಿಕ್ ಮಾಡ್ತಾ ಇದ್ದಾರೆ, ಅವರು ಎಂಟರ್ಟೈನ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಷ್ಟೇ ಅದು. ಸೊ ಅದು ಸಿ ಇದು ಇದು ಎರಡು ಬೇರೆ ಬೇರೆ ವಿಷಯ ಇದು. ಫಾರ್ ಎಕ್ಸಾಂಪಲ್ RAP ಒಂದು ಜಾನರ್ ರ್ಯಾಪು, ಆಮೇಲೆ ಟ್ರ್ಯಾಪು, ಆಮೇಲೆ ಹಿಪ್ ಹಾಪು. ಏನು ವ್ಯತ್ಯಾಸ? RAP ಅಂದರೆ ಹಿಪ್ ಹಾಪಲ್ಲಿ RAP ಇರ್ಬೋದು, it can be together. So ಇದು ಬೇರೆ ಬೇರೆ ಡಿವಿಷನ್ಸ್ ಅಲ್ಲ. But if you talking about this is real rap ಅಂದರೆ ರಿಯಲ್ RAP ಆಗೋದಿಲ್ಲ ಗುರು. ಯಾಕಂದರೆ ಹೇಳ್ತೀನಿ, RAP ಬಂದಿರೋದು ಅಮೇರಿಕಾಯಿಂದ, ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಹುಟ್ಟಿರೋದು. ಅದು ಒಂದು ಕಲ್ಚರ್ ಅದು ರ್ಯಾಪು. ಇಲ್ಲಿ ನೀವು ಲೂಸ್ ಬಟ್ಟೆ ಹಾಕ್ಕೊಂಡು ಚೇನ್ಸ್ ಹಾಕ್ಕೊಂಡ್ರೆ ಆ ಕಲ್ಚರ್ ಬಂದುಬಿಡಲ್ಲ. ಆ ಕಲ್ಚರ್ನ ನಾನು ನೋಡಿದ್ದೀನಿ. ಅದಕ್ಕೆ ಒಂದು ಲೈಫ್ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಆ ಥರ ಕಂಪೇರ್ ಮಾಡೋದು ತಪ್ಪಂತೀನಿ ನಾನು. ಯಾಕಂದರೆ you you K for example ನಮ್ಮ rappers, you cannot take one Honey Singh and compare to Tupac Shakur. ಅದು ಮಾಡೋಕ್ಕಾಗಲ್ಲ. Because Tupac was he was rapping about his life. ಇಲ್ಲಿ ಎಲ್ಲ ಸುಳ್ಳಿರುತ್ತೆ, because it's fictional. For example, ಹೊಡಿತೀನಿ, ಇದು ಮಾಡ್ತೀನಿ, ಅದು ಮಾಡ್ತೀನಿ, ಏ ಒಂದು ಸೊಳ್ಳೆನೂ ಹೊಡೆದಿರಲ್ಲ ಲೈಫಲ್ಲಿ. ಸೊ you it fiction ಇದು. The rap you're comparing with was original stories of their life. ಅರ್ಥ ಆಯ್ತಾ? ಇನ್ನೂ ಕನ್ಫ್ಯೂಸ್ ಮಾಡಿದ್ದೀನಾ?
ಇಲ್ಲ ಇಲ್ಲ ಖಂಡಿತ. ಅಂತಂದರೆ ಅಲ್ಲಿ RAP ಸಾಂಗ್ನ ಮಾಡಿದ್ರೆ ಅವರು ಒಂದು ರಿಯಲ್ ಸ್ಟೋರಿನ ತೊಗೊಂಡು ಮಾಡ್ತಾರೆ. ಸೊ ಇಲ್ಲಿ ಬರೀ ಲಿರಿಕ್ಸ್ ಬರೆದ್ಬಿಟ್ಟು ಮಾಡ್ತಾರೆ ಇಮ್ಯಾಜಿನೇಷನಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹೌದು
ಓಕೆ, ಹಾಗಿದ್ದರೆ ನಮ್ಮ ಕನ್ನಡದಲ್ಲಿ ಕೂಡ ಸುಮಾರು ಜನ ರ್ಯಾಪರ್ಸ್ ಅಂತ ಹೇಳ್ಕೊಂಡವ್ರು ಇದ್ದಾರೆ. ಅದು ರಾಹುಲ್ ಡಿಟ್ಟೋ ಇರ್ಬೋದು, ಆಲೋಕೆ ಅವರು ಇರ್ಬೋದು, ಎಮ್ ಸಿ ಬಿಜು ಅವರಾಗಿರ್ಬೋದು, ರಾಕೇಶ್ ಅಡಿಗ ಇಂಟ್ರೊಡ್ಯೂಸ್ನ ಮಾಡಿದವರು. ಸೊ ಇವರಲ್ಲಿ ನಿಜವಾಗ್ಲೂ ಒರಿಜಿನಲ್ ರ್ಯಾಪರ್ ಇರೋದ್ರಲ್ಲಿ ಅಂತ ಅನ್ಸಿದ್ರೆ ನಿಮ್ಮ ನಿಮಗೆ ಯಾರು ಫಸ್ಟ್ ಕಾಣ್ತಾರೆ?
ನೋಡಿ, ಬೇಜಾನ್ ಟ್ಯಾಲೆಂಟ್ ಇದೆ karnataka ದಲ್ಲಿ. ಆಮೇಲೆ ಒಬ್ಬೊಬ್ಬಂದು ಒಂದು ಇಂಡಿವಿಜುವಲಿಸ್ಟಿಕ್ ಸ್ಟೈಲ್ ಇದೆ.
Okay,
So who's the real rap ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂತ what is real rap ಅಲ್ಲೇ ಪ್ರಶ್ನೆ ಬಂದ್ಬಿಡುತ್ತೆ. ಬಟ್ There's one thing, one ಬರುತ್ತೆ ಅವ್ರದ್ದು ಇಂಡಿವಿಜುವಲ್ ಸ್ಟೈಲ್ ಆಫ್ ಮ್ಯೂಸಿಕ್ಕು, ಆಮೇಲೆ ಇನ್ನೊಂದು ಬರುತ್ತೆ ವರ್ಸಟ್ಯಾಲಿಟಿ. ವರ್ಸಟ್ಯಾಲಿಟಿ ಅಂದರೆ ಬೇರೆ ಬೇರೆ ಥರದ್ದು ಸಾಂಗ್ಸ್ ನಾನು ಟ್ರೈ ಮಾಡ್ತೀನಿ ಅಂತ. ಸೊ ರ್ಯಾಪಿಂಗ್ ಸ್ಟೈಲ್ ನನಗೆ ಡಿಟ್ಟೋ ಇಷ್ಟ, ಡಿಟ್ಟೋ ಸೂಪರ್ ಟ್ಯಾಲೆಂಟೆಡು. ಆಮೇಲೆ ಈ ಎಕ್ಸ್ಪೆರಿಮೆಂಟೇಷನಲ್ಲಿ ಆಲ್ ಓಕೆ, ಟ್ರೈ ಮಾಡ್ತಾಯಿದ್ದಾರೆ ಬೇರೆ ಬೇರೆ ಥರದ ಸಾಂಗ್ಸು, ವರ್ಸಟ್ಯಾಲಿಟಿ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಬಿಲೀವ್ ಮೀ, ಇನ್ನೂ ಬೇಜಾನ್ ಜನ ಇದ್ದಾರೆ, ಅವ್ರಿಗೆ ಆ ಪ್ಲ್ಯಾಟ್ಫಾರ್ಮ್ ಸಿಗ್ತಾ ಇಲ್ಲ. ಯಾಕಂದರೆ ನಾನು ಆಡಿಷನ್ಸ್ ಮಾಡಿದ್ದೀನಿ karnataka ದಲ್ಲಿ, ನನಗೆ ಗೊತ್ತು ಹುಬ್ಳಿಯಲ್ಲಿ, ಧಾರವಾಡಲ್ಲಿ ಎಷ್ಟು ಜನ ಕೂತಿದ್ದಾರೆ ಮನೆಯಲ್ಲಿ, ಸೂಪರ್ ರ್ಯಾಪರ್ಸು, ಸೂಪರ್ ಆರ್ಟಿಸ್ಟ್ ಅಂತೀನಿ. ಬಟ್ ಅವಕಾಶ ಎಲ್ಲಿ ಸಿಗುತ್ತೆ? ಯಾಕಂದರೆ ಅಷ್ಟೊಂದು ಸುಲಭ ಅಲ್ಲಲ್ಲ. ನೀವು ಹೇಳ್ತೀರಾ ಯೂಟ್ಯೂಬಲ್ಲಿ ಹಾಕ್ಬೋದಲ್ಲ ಅಂತ, ಸುಮ್ಮನೆ ಹಾಕ್ಬಿಟ್ಟು ಏನು ಮಾಡ್ತೀರಾ? ಹಾಗೆ ಅದಕ್ಕೆ ಒಂದು ಪ್ರಮೋಷನ್ ಬೇಕು, ಒಂದು ಪ್ಲ್ಯಾಟ್ಫಾರ್ಮ್ ಬೇಕು, ಪ್ರಾಪರ್ ಮ್ಯೂಸಿಕ್ ಡೈರೆಕ್ಟರ್ಸ್, ಕಂಪೋಸರ್ಸ್ ಬೇಕು, ಬೀಟ್ ಮೇಕರ್ಸ್ ಬೇಕು. ಸೊ ಅದು ಒಂದು ಲಾಂಗ್ ರನ್ನು ಅವ್ರಿಗೆ ಆ ಅವಕಾಶ ಸಿಗ್ತಾ ಇಲ್ಲ. But the there is immense opportunity, this opportunity for Kannada rap to grow. ಈಗ ನೋಡಿ, ನೀವು ಹೇಳ್ತಿದ್ದೀರಾ ಒಂದು ಐದಾರು ಹೆಸರು ಹೇಳಿದ್ದೀರಾ ಅಷ್ಟೇ. ಎಷ್ಟು ಜನ ಇರೋದು karnataka ದಲ್ಲಿ? ಎಷ್ಟು ಸಿಂಗರ್ಸ್ ಇದ್ದಾರೆ? ಐದಾರು ಜನನೇ ಗೊತ್ತಿರೋದು ನಮಗೆ. ಸೊ ಬೇಜಾನ್ ಆಪರ್ಚುನಿಟಿ ಇದೆ. ಫಾರ್ ಎಕ್ಸಾಂಪಲ್, ನೀವು ಪಂಜಾಬ್ಗೆ ಹೋಗಿ, ದಿಲ್ಲಿಗೆ ಹೋಗಿ, ಪ ಗಲ್ಲಿ ಗಲ್ಲಿಗೆ ರ್ಯಾಪರ್ಸು, ಆಮೇಲೆ millions of views, shows, performances. So ಆ ಥರ ಬೆಳಿಬೇಕು ನಾವು ಆ ನಮ್ಮ ಮಾರ್ಕೆಟ್ ರ್ಯಾಪರ್ಸು.
ಬೆಳಿಬೇಕು ಅಂದರೆ ನಮ್ಮ ಯುವ ಜನತೆ ಏನು ಬದಲಾವಣೆ ಮಾಡ್ಕೋಬೇಕು? ಯಾಕೆಂದರೆ ನೀವೊಂದು ಕನಸನ್ನ ಇಟ್ಕೊಂಡ್ಬಂದ್ರಿ, ನಾನು ಲಿರಿಕ್ ರೈಟ್ರು ಅನ್ನೋದು ಗೊತ್ತಿಲ್ಲದೇ ನಿಮ್ಮೊಳಗೆ ಒಬ್ಬ ಲಿರಿಕ್ ರೈಟ್ರು ಇದ್ದರು, ಬಟ್ ಅದನ್ನು ಹೊರಗೆ ತಂದವರು ಯಾರ್ದೋ ಒಂದು ಮುಖಾಂತರ ಹೊರಗೆ ಬಂತು. ಸೊ ಇದನ್ನೆಲ್ಲ ನೋಡಾದ್ಮೇಲೆ ಈಗಿನ ಯೂತ್ಸ್ಗೆ ಹೇಳೋದಾದ್ರೆ ಏನು ಹೇಳ್ತಾರೆ? ಒಂದು RAP ಈ ಒಂದು ಜಾನರ್ನಲ್ಲಿ ಬರಬೇಕು ಅಂದರೆ ಅವ್ರು ಏನೇನು ಮಾಡ್ಕೊಬೇಕು?
ಅದಕ್ಕೆ ನೋಡಿ, ಒಂದು ಪಾರ್ಟಿ ಥರ ನೀವು ಬನ್ನಿ, ನೀವು ಏನು ಅಂತಾನೆ, ನಾನೇನು ಒಂದು ತೊಗೊಂಡು ಬರ್ತೀನಿ, ಎಲ್ಲರೂ ಕೂತ್ಕೊಂಡು ಜೊತೆಗೆ ತಿನ್ನೋಣ ಅಂದರೆ ಆಗುತ್ತೆ. ಎಲ್ಲಪ್ಪ ಎಲ್ಲ ನಂದೇ, ನಾನೇ ಎಲ್ಲ ಅಂದರೆ ಅಲ್ಲಿ ಕೊಲ್ಯಾಬ್ರೇಷನ್ಸ್ ಆಗಲ್ಲ, ಕೋಆಪ್ರೇಷನ್ ಆಗಲ್ಲ, ಬೆಳೆಯೋಕ್ಕಾಗಲ್ಲ. ಆಮೇಲೆ ಏನಾಗುತ್ತೆ, ಈ ನಮ್ಮ ಚಾನಲ್ಸ್ ಇದ್ದಾರೆ ಎಲ್ಲ, ಫಾರ್ ಎಕ್ಸಾಂಪಲ್, ಅವರು ಮುಂದೆ ಬರ್ತಾ ಇಲ್ಲ ಕಿ ಓಕೆ ಹೊಸ ಟ್ಯಾಲೆಂಟ್ನ ಸ್ವಲ್ಪ ಅವಕಾಶ ಕೊಡೋಣ, ಟ್ರೈ ಮಾಡೋಣ, ಸ ಚಿಕ್ಕ ಬಜೆಟಲ್ಲಿ ಮಾಡಿ ಪರವಾಗಿಲ್ಲ, ಬಟ್ ಅವ್ರಿಗೆ ದಾರಿ ತೋರಿಸಿ. ಯಾರು ಮಾಡ್ತಾಯಿಲ್ಲ, ಯಾರು ಮಾಡ್ತಾಯಿದ್ದಾರೆ? ಸೊ ನಿಮ್ಮ ನಿಮ್ಮ ಪಡೆಗೆ ನೀವೇ ರಿಸ್ಕ್ ತೊಗೋಬೇಕಾಗತ್ತೆ. ಅದು ಎಲ್ಲರೂ ತೊಗೊಳಕ್ಕಾಗಲ್ಲ ಅದು. ಸೊ ಕೆಲವು ಜನ ಇರ್ತಾರೆ, ದುಡ್ಡು ಪ್ರಾಬ್ಲಮ್ ಇರುತ್ತೆ, ಸ್ಟೂಡೆಂಟ್ಸ್ ಇರ್ತಾರೆ, ಅವ್ರಿಗೆ ಲಕ್ಷ ಲಕ್ಷ ಹೆಂಗೆ ಹೆಂಗೆಲ್ಲ ಬಂದುಬಿಡುತ್ತೆ ಟ್ರೈ ಮಾಡೋಕ್ಕೆ. ಸ್ಪಾನ್ಸರ್ಶಿಪ್ಸ್ದು ಪ್ರಾಬ್ಲಮ್ ಇದೆ. ಬೇಸಿಕ್ ಏನಂದರೆ ಈ ಇಂಡಸ್ಟ್ರಿಗೆ ಒಂದು ಆರ್ಗನೈಸೇಷನ್ ಇಲ್ಲ. ಸೊ ಆರ್ಗನೈಸ್ ಮಾಡಿದ್ರೆ, ಸ್ಪಾನ್ಸರ್ಸು ಸ್ವಲ್ಪ ದುಡ್ಡು ಹಾಕಿದ್ರೆ, ಸ್ವಲ್ಪ ಮ್ಯೂಸಿಕ್ ಡೈರೆಕ್ಟರ್ಸ್ ಕೊಲ್ಯಾಬ್ ಮಾಡಿದ್ರೆ ಆರ್ಟಿಸ್ಟ್ಗೆ, ಆರ್ಟಿಸ್ಟ್ ಹೊಸೊಬ್ರಿಗೆ, ಫಾರ್ ಎಕ್ಸಾಂಪಲ್ ನೀವು ಇಂಗ್ಲೀಷ್ RAPಗೆ ಹೋಗಿ, ಪಫ್ ಡ್ಯಾಡಿದು ತೊಗೊಳ್ಳಿ, ಡಾಕ್ಟರ್ ಡ್ರೇದು ತೊಗೊಳ್ಳಿ, ಒಂದು ಸಾಂಗಲ್ಲಿ ನಾಲ್ಕು ನಾಲ್ಕು ಆರ್ಟಿಸ್ಟ್ ಇರ್ತಾರೆ. ಇಲ್ಲಿ ಯಾಕೆ ಹಂಗಾಗಲ್ಲ?
ಉಲ್ಟಾ ಎಡಿಟ್ ಮಾಡಿ ಬಿಸಾಕ್ಬಿಡ್ತಾರೆ ಗುರು, ಅಕಸ್ಮಾತ್ ಕಾಣಿಸ್ಬಿಟ್ರೆ ನೀವು. ಸೊ ಅದಿರೋದು ಪ್ರಾಬ್ಲಮ್ಮು. ಬೇಸಿಕ್ಲಿ ಸೆಲ್ಫಿಶ್ನೆಸ್ಸಿಂದ ನಾವು ಇಲ್ಲಿ ಲಾಕ್ ಆಗಿದ್ದೀವಿ, ಮುಂದೆ ಹೋಗೋಕ್ಕೆ ಆಗ್ತಾಯಿಲ್ಲ. ಆಮೇಲೆ ಫಿಲ್ಮ್ ಮೇಕರ್ಸ್ ನೋಡಿ ಎಷ್ಟು ಸಿನಿಮಾ ತೆಗಿತಾವ್ರೆ, ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ಸಿನಿಮಾ ಬರುತ್ತೆ ವರ್ಷಕ್ಕೆ. ಯಾಕೆ ರ್ಯಾಪರ್ಸ್ಗೆ ಒಂದು ಆಪರ್ಚುನಿಟಿ ಕೊಡ್ತಾ ಇಲ್ಲ? ಕೊಡ್ಬೋದಲ್ಲ, ಒಂದು ಸಾಂಗ್ ಕೊಡ್ಬೋದಲ್ಲ. ಗೊತ್ತಿಲ್ಲ ರೀ, ಅದು ಏನೋ ಒಂದು ಮಾಡಬೇಕು ಒಟ್ಟಿನಲ್ಲಿ.
ಓಕೆ, ಈಗ ಸಾಂಗ್ ಅಂತ ಬಂದಾಗ ಸುಮಾರು ಜಾನರ್ ಇದೆ. ಸಂಸ್ಕೃತ ಹಾಗೆ ನಮ್ಮ ಒಂದು ಕನ್ನಡದಲ್ಲಿ ಆಗಿರ್ಬೋದು ಅಥವಾ ಬೇರೆ ಭಾಷೆಗಳಲ್ಲಿ ಅದರದ್ದೇ ಆದಂಥ ಒಂದು ಘನತೆ ಗೌರವ ಇದೆ. ಬಟ್ ಈಗ RAP ಅಂತ ಬಂದಾಗ, ಸೊ ಈ RAP ಸಾಂಗಲ್ಲಿ ಲಿರಿಕ್ಸ್ ವಿಷಯಕ್ಕೆ ಬಂತು ಅಂತಂದರೆ ಸುಮಾರೊಂದಷ್ಟು ಪದಗಳು ಒಂದು ವಲ್ಗರಿಟಿ ಪದಗಳು ಅನ್ನೋದನ್ನು ಮಿಕ್ಸ್ ಮಾಡ್ತಾರೆ. ಒಬ್ಬರಿಗೆ ಬೈಯೋದಾಗಿರ್ಬೋದು ಅಥವಾ ಒಬ್ಬರನ್ನ ಕೆಣಕೋದಾಗಿರ್ಬೋದು ಅಥವಾ ಕೆಟ್ಟದಾಗಿ ಹೇಳೋದಾಗಿರ್ಬೋದು. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಇದು ಒಂದು ಕಲ್ಚರ ಅಂತಂದರೆ ಈ ಥರದ ಪದನ ಮಿಕ್ಸ್ ಮಾಡಿ ಮಾಡೋ ಒಂದು ಸಾಂಗು ಸಾಂಗಾ ಅಥವಾ RAP ಸಾಂಗ್ನ ಈ ಎಲ್ಲ ಪದಗಳನ್ನ ಬಿಟ್ಟು ಬೇರೆ ಮಾಡೋ ಒಂದು ಅವಕಾಶ ಇದೆಯಾ?
This is the exact example of ignorance. ಅದೇ ಹೇಳ್ತಾ ಇರೋದು, ನಾನೇ ಟ್ರೂ ರ್ಯಾಪರ್, ನಾನೇ ಟ್ರೂ ರ್ಯಾಪರ್ ಅಂತ ಅವ್ರು ಅಮೆರಿಕದಲ್ಲಿ ಏನು ಮಾಡ್ತಾ ಇದ್ದಾರೆ ಅದೇ ಕಾಪಿ ಮಾಡೋಕ್ಕೆ ಹೋಗ್ತಾರೆ, ಎಕ್ಸೆಪ್ಟ್ ಬೇರೆ ಲ್ಯಾಂಗ್ವೇಜಲ್ಲಿ. ತಪ್ಪ್ರಿ ಅದು. ಅವ್ರ ಕಲ್ಚರ್ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ, ನಿಮ್ಮ ಕಲ್ಚರ್ ಬಗ್ಗೆ ನೀವು ಮಾತಾಡಿ, ಅದು ಅದರ ಬಗ್ಗೆ ನೀವು RAP ಮಾಡಿ. ಕೆಲವು ಜನ ಮಾಡ್ತಾ ಇದ್ದಾರೆ ಆ ಥರ ಕಿ ಅದೇ ಅಶ್ಲೀಲ ಪದಗಳು ಸುಮ್ಮನೆ ಅವ್ರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಬೇರೆಯವ್ರದ್ದು ಇಮಿಟೇಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ಪ್ರಾಬ್ಲಮ್ ಅದು. ನೀವು ಒರಿಜಿನಲ್ ಆಗಿ ಮಾಡಿ, ನಿಮ್ಮ ಕಲ್ಚರ್ ಬಗ್ಗೆ ನೀವು RAP ಮಾಡಿ. Rap is nothing but rhythm and poetry, ಅದು ಆರ್ ಎ ಪಿ. ಸೊ ಒಂದು ರಿದಮ್ ಇರುತ್ತೆ, ಅದಕ್ಕೆ RAP ಮಾಡ್ತೀರ ನೀವು. So there is no necessity of using bad words ಅಲ್ಲ. ಸೊ ಯೂಸ್ it ಇಲ್ಲ. But you know what, true rapper ಅಂದರೆ ಬೈಬೇಕು ನಾನು, ಅಟ್ಲೀಸ್ಟ್ ಒಬ್ಬನ್ನ ನಾನು ಏನೋ ಇನ್ಸಲ್ಟ್ ಮಾಡಬೇಕು, ಆವಾಗಲೇ ನಾನು ಟ್ರೂ ರ್ಯಾಪರು. ಹಂಗಲ್ಲ ರೀ, ಅದು ಅವ್ರದ್ದು ಇಮ್ಮೆಚುರಿಟಿ ಅಂತೀನಿ ನಾನು.
ಒಟ್ಟಿನಲ್ಲಿ ಕಾಪಿ ಮಾಡೋಕೆ ಹೋಗ್ಬಿಟ್ಟು ಆರ್ ಎ ಪಿನ ಆರ್ ಐ ಪಿ ಮಾಡ್ತಾ ಇದ್ದಾರೆ.
ಹೌದು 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 ಹೌದು. So because it's completely unnecessary. You can even make a child song in rap ಮಾಡ್ಬೋದು. ಸೊ ನಿಮ್ಮಿಷ್ಟ, ನೀವೇನು ಬರೀತೀರಾ, ಬಸ್ ಆ ರಿದಮಲ್ಲಿ ಇರಬೇಕದು, ಒಂದು ರೈಮಿಂಗ್ ಇರ್ಬೇಕು ಅಷ್ಟೇ.